ನೋಡಿ, ಯಲಹಂಕ ಕ್ಷೇತ್ರದಲ್ಲಿ ಕಸಘಟ್ಟಪುರ ಗ್ರಾಮ ಪಂಚಾಯತಿ ಬಿ ಜೆ ಪಿ ಇತ್ತು ಮೊದಲು, ಅದನ್ನ ಕಾಂಗ್ರೆಸ್ ಆಗಿ ಪರಿವರ್ತನೆ ಮಾಡ್ದೋ. ಇದೇ ಸಂಧ್ಯಾ ದೇವರಾಜ್ ಅವ್ರನ್ನ ಅಧ್ಯಕ್ಷ ಮಾಡ್ದೋ. ಇಪ್ಪತ್ತೇಳು ತಿಂಗಳುಗಳ ಹಿಂದೆ ಅವ್ರನ್ನ ಅಧ್ಯಕ್ಷರನ್ನಾಗಿ ಮಾಡ್ದೋ. ಆದರೆ ಕಾಂಗ್ರೆಸ್ನವರು ಹತ್ತು ಸ್ಥಾನ ಹತ್ತು ಸದಸ್ಯರಿದ್ರು, ಬಿ ಜೆ ಪಿನವರು ಇಪ್ಪತ್ತೆರಡು ಸದಸ್ಯರಿದ್ರು. ಆದ್ರೂ ನಾವು ಚುನಾವಣೆನಾಗೆ ಇಪ್ಪತ್ತೊಂದು ಕಾಂಗ್ರೆಸ್ ಮಾಡ್ದೋ, ಹನ್ನೊಂದು ಬಿ ಜೆ ಪಿ ಮಾಡಿದ್ದು. ಆದರೆ ಇವತ್ತಿನ ಕಾಲಘಟ್ಟದಲ್ಲಿ ಇನ್ನಿರುವಂಥ ಎರಡು ತಿಂಗಳ ಅವಕಾಶದಲ್ಲಿ ನಮ್ಮ ಕಾಂಗ್ರೆಸ್ನ ಐದು ಜನ ಸಹ ಸದಸ್ಯರು ಏನು ಮಾಡಿದ್ರು, ಹೋಗಿ ಉಪಾಧ್ಯಕ್ಷರಾದಂಥ ಬಿ ಜೆ ಪಿಯ ರಮೇಶ್ ಅವ್ರಿಗೆ ಅಧ್ಯಕ್ಷ ಮಾಡಬೇಕು ಅಂತ ಹೋಗಿ ಅವರಲ್ಲಿ ಒಡಂಬಡಿಕೆ ಮಾಡಿಕೊಂಡು ಅವಿಶ್ವಾಸ ನಿರ್ಣಯಕ್ಕೆ ಸಹಿ ಹಾಕಿ ಎ ಸಿ ಆಫೀಸ್ನಲ್ಲಿ ಅವಿಶ್ವಾಸ ನಿರ್ಣಯಕ್ಕೆ ಸಹಿ ಮಾಡಿ ಅರ್ಜಿ ಕೊಟ್ಟು ಬಂದರು. ಅದಾದ ನಂತರ ಎ ಸಿ ಅವರು ಪಂಚಾಯತಿ ಕಳಿಸಿ ವೆರಿಫಿಕೇಷನ್ ಆಯಿತು, ಇನ್ನು ಡೇಟ್ ಫಿಕ್ಸ್ ಆಗಿಲ್ಲ. ನಮ್ಮಲ್ಲಿ ಬರೀ ಇನ್ನು ಉಳಿದಿರುವಂಥ ಐದು ಜನ ಮಾತ್ರ ಕಾಂಗ್ರೆಸ್ನ ಸದಸ್ಯರುಗಳು. ನಾವು ಐದು ಜನ ಮಡಿಕೊಂಡು ನಾವು ಅಧ್ಯಕ್ಷರು ಉಳಿಸ್ಕೊಳ್ಳೋಕ್ಕೆ ಸಾಧ್ಯ ಇರಲಿಲ್ಲ. ತದನಂತರ ನಾವು ನಮ್ಮ ಬ್ಲಾಕ್ ಅಧ್ಯಕ್ಷರಾದಂಥ ಶ್ರೀನಿವಾಸ್ ಅವ್ರಿಗೆ, ನಮ್ಮ ಡಿಫಿಟೆಡ್ ಕ್ಯಾಂಡಿಡೇಟು ನಮ್ಮ ನಾಯಕರಾದಂಥ ಗೋ ಕೇಶವರಾಜಣ್ಣ ಮತ್ತು Gopalakrishna ಅವ್ರಿಗೆ ಎಲ್ಲ ವಿಚಾರಗಳನ್ನ ಹೋಗಿ ತಿಳಿಸ್ದೋ. ತಿಳಿಸಿದಾಗ ಅವರೂ ನಮ್ಮ ಕೇಶವರಾಜಣ್ಣವರು ಕೃಷ್ಣನ್ಗೆ ಮತ್ತು ಹನುಮಂತನಿಗೆ ಫೋನ್ ಮಾಡಿ, ನೀವು ಈ ಥರ ಮಾಡಬಾರ್ದು, ನೀವು ಬನ್ನಿ ಅಂತ ಕರೆದ್ರು. ಕೇಶವರಾಜಣ್ಣವ್ರ ಆಫೀಸ್ನಾಗೆ ನಾನು ಮತ್ತು ವೆಂಕಟೇಶು ಮತ್ತು ಸಂಧ್ಯಾ, ಚಿನ್ನಪ್ಪ ಇವರೆಲ್ಲ ಹೋದೋ. ಅವ್ರು ಯಾರೂ ಬರಲಿಲ್ಲ. ಕೇಶವರಾಜಣ್ಣವ್ರ ಮಾತಕ್ಕೂ ಅವರು ಬರಲಿಲ್ಲ, ಮತ್ತು Gopalakrishna ಅವ್ರ ಮಾತಕ್ಕೂ ಅವ್ರು ಬರಲಿಲ್ಲ, ತಪ್ಪಿಸ್ಕೊಂಡ್ರು ಅವತ್ತು. ಅದಾದ ನಂತರ ನಮ್ಮ ನಾಯಕರಾದಂಥ ಕೇಶವರಾಜಣ್ಣವರು, Gopalakrishna ಅವರು ನಮಗೊಂದು ನಾಲ್ಕು ದಿನ ಅವಕಾಶ ಮಾಡಿಕೊಡಿ, ನಾನು ಅವ್ರನ್ನ ಕನ್ವಿನ್ಸ್ ಮಾಡ್ತೀನಿ ಅಂತ ಹೇಳಿದ್ಮೇಲೆ ನಾವು ಒಂದು ವಾರನ ಮುಂದೂಡ್ದೋ. ಒಂದು ವಾರ ಆದ್ರೂ ಯಾರೂ ಬರಲಿಲ್ಲ. ಬರಲಿಲ್ಲ ಆದಮೇಲೆ ಈಕೆ ಈಕೆಗೆ ಬಿ ಜೆ ಪಿ ಕಡೆಯಿಂದ ಶಾಸಕರು ಮತ್ತು ಬಿ ಜೆ ಪಿ ಕಾರ್ಯಕರ್ತರು, ಮೆಂಬರ್ಗಳೆಲ್ಲ ಸೇರ್ಕೊಂಡು, ನೀವು ಬನ್ನಿ, ನಿಮ್ಗೆ ಅಲ್ಲಿ ಯಾರು ಮುಖಂಡರಿಲ್ಲ, ನಾವು ಸಹಾಯ ಮಾಡ್ತೀವಿ, ನಿಮ್ಗೆ ಅಧ್ಯಕ್ಷ ಮಾಡ್ತೀವಿ ಅಂತ ಹೇಳಿದಾಗ ಇವರು ನನ್ನಲ್ಲಿ ಬಂದು ನನ್ನ ಕೇಳಿದ್ರು. ನಾನು ವೆಂಕಟೇಶ್ ಮತ್ತು ಸಂಧ್ಯಾ ಮೂವರು ಕೂತ್ಕೊಂಡು ಮಾತಾಡ್ದೋ. ಯಾವುದೇ ಕಾರಣಕ್ಕೆ ಹೋಗ್ಬೇಡಮ್ಮ, ಇನ್ನೊಂದು ಎರಡು ತಿಂಗಳು ಇರೋಂಥ ಅವಕಾಶಕ್ಕೆ ಯಾಕೆ ಆ ಥರ ಬೀಳಬೇಡಿ ಅಂತ ಹೇಳಿ ನಾವು ಮನವರಿಕೆ ಮಾಡ್ದೋ. ಆದರೆ ಆ ಅಮ್ಮ ಯಾವುದೇ ಕಾರಣಕ್ಕೆ ಅದನ್ನು ಕೇಳಲಿಲ್ಲ. ಇಲ್ಲಣ್ಣ, ನಾವು ಹೋಗ್ತೀವಿ, ನಾನು ಇಲ್ಲಿ ನಮ್ಮ ಲೀಡ್ರುಗಳು ಯಾವುದೇ ಕಾರಣಕ್ಕೆ ನಮ್ಮ ನಮ್ಮವರೇ ನನ್ನನ್ನು ಇಳಿಸ್ತವ್ರೆ, ಇನ್ನು ಬಿ ಜೆ ಪಿನವ್ರು ಇಳಿಸಿದ್ರೆ ಪರವಾಗಿರ್ಲಿಲ್ಲ, ನಮ್ಮವರೇ ನಮಗೆ ಇಳಿಸ್ತವ್ರಣ್ಣ, ಇನ್ನು ನಮ್ಮ ನಾಯಕರುಗಳು ನಮ್ಮವ್ರಿಗೆ ಕರೆದಿ ಮಾತಾಡಿ ಬಗೆಹರಿಸಿದ್ರೆ ಆತಾಯ್ತು. ಇನ್ನು ಎರಡೇ ಎರಡು ಸ್ಥಾ ಸದಸ್ಯರು ನಮಗೆ ಕಮ್ಮಿ ಇದ್ದೋ, ಅದರಿಂದ ಆ ಎಮ್ಮನ್ಗೂ ತುಂಬ ಮನ್ಸಿನಾಗ ಬೇಜಾರಾಯ್ತು. ಯಾಕಂದರೆ ಆ ಒಂದು ಪಂಚಾಯತಿ ಹಿಡಿಬೇಕಾದ್ರೆ ನಾ ಆಯಮ್ಮ ಪಟ್ಟಂತ ಶ್ರಮ, ಅದಕ್ಕೆ ತಗಲಂತ ಸಲಕರಣೆಗಳು ಬೇಕಷ್ಟಿದ್ದು. ಅದೇ ಇವತ್ತು ಇವಾಗ ಹೋಗಿದಾರಲ್ಲ ಈ ಐದು ಜನ ಕಳೆದ ಆರು ತಿಂಗಳಿಂದನೇ ಅವಿಶ್ವಾಸ ನಿರ್ಣಯಕ್ಕೆ ಸಹಾಯ ಮಾಡಿದ್ರು. ಅವತ್ತು ನಾವು ಕನ್ವಿನ್ಸ್ ಮಾಡಿ ಅವ್ರಿಗೆ ಏನು ಮಾಡಬೇಕಾಯ್ತು, ಎಲ್ಲ ರೀತಿಯ ಸಹಾಯ ಮಾಡಿದ್ಮೇಲೆ ಇನ್ನ ನಾವು ಯಾವುದೇ ಕಾರಣಕ್ಕೆ ನಾವು ಕಾಂಗ್ರೆಸ್ ಬಿಟ್ಟು ಹೋಗಲ್ಲ, ನಿನ್ನನ್ನು ಇಳಿಸಲ್ಲ ಅಂತ ಪ್ರಾಮಿಸ್ ಮಾಡಿ ದೇವ್ರ ಮೇಲೆ ಆಣೆ ಮಾಡಿ ಇವಾಗ ಮತ್ತೆ ಐದು ಜನ ಮತ್ತೆ ಹೋದ್ರು. ಹೋದಾಗ ಆ ಎಮ್ಮಂಗೆ ಬೇಜಾರಾಯ್ತು, ಹೋಗಿದ್ದಾರೆ. ಅದರಿಂದ ನಾವಂತೂ ಕಾಂಗ್ರೆಸ್ ಪಕ್ಷದಲ್ಲಿ ನಾವು ನಿಯತ್ತಾಗಿದ್ದೀವಿ. ನಮ್ಮ ಸೋಲದೇನಹಳ್ಳಿನಾಗೆ ಐದು ಜನ ಮೆಂಬರಲ್ಲಿ ಒಬ್ಬರು ಹೋಗಿದ್ದಾರೆ, ಇನ್ನು ನಾಲ್ಕು ಜನ ನಾವು ಕಾಂಗ್ರೆಸ್ನಲ್ಲಿ ಸದಸ್ಯರು ಇದ್ದೀವಿ. ಅದರಿಂದ ಇಂಥ ಕಾರ್ಯಚಟುವಟಿಕೆಗಳನ್ನ ಆಗ್ದಂಗೆ ಮುಂದೆ ನಮ್ಮ ನಾಯಕರುಗಳು ಇದನ್ನು ಎಚ್ಚೆತ್ತು ವಹಿಸ್ಕೊಂಡು ನಾವು ಮುತುವರ್ಜಿ ತಗೊಂಡು ಪಕ್ಷ ಸಂಘಟನೆ ವಿಚಾರವಾಗಿ ಮಾತಾಡಬೇಕು, ಅವ್ರು ಬಲಪಡಿಸ್ಬೇಕು. ಇಲ್ಲ ಅಂದರೆ ಯಲಹಂಕ ಕ್ಷೇತ್ರದ ಇವತ್ತು ಕಾಂಗ್ರೆಸ್ ಏನು ಎಲ್ಲ ಪಂಚಾಯತಿ ಕಳ್ಕೊಂಡಿದ್ದೀವಿ, ಇವತ್ತು ಕಸಕಟ್ಪುರ ಪಂಚಾಯತಿ ನಾವು ಕಳ್ಕೊಂಡಿದ್ದೀವಿ. ಮುಂದಿನ ದಿನ ಇದು ಎಚ್ಚರಿಕೆ ಸಂದೇಶ ಅಂತ ನಾನು ಹೇಳ್ತಾ ನಮ್ಮ ನಾಯಕರುಗಳು ಇದನ್ನ ತುಂಬ ಜಾಗೃತೆಯಿಂದ ಇದನ್ನ ಸಮಸ್ಯೆನ ಬಗೆಹರಿಸ್ಬೇಕು ಅಂತ ಹೇಳ್ತಾ ನಾನು ಒಂದೆರಡು ಮಾತನ್ನು ಮುಗಿಸ್ತಾ ಇದ್ದೀನಿ.